ಯಾಕೆ ನಿಮಗೆ ನೂರಾರು ದೇವರುಗಳು, ಒಬ್ಬನೇ ಯಾಕಿಲ್ಲ ಅಂತ ಯಾರಿಗಾದರೂ ಸಂಶಯ ಇದ್ದರೆ ನಮ್ಮ ಸಂಸ್ಕೃತಿಯ ಒಂದು ಪ್ರತೀಕವನ್ನು ತಿಳಿದುಕೊಳ್ಳಿ. ಮಣ್ಣಿನ ಮುದ್ದೆ ಒಂದೇ ಆದರೂ ಪಾತ್ರೆಗಳು ಅನೇಕ ರೂಪದಲ್ಲಿ ಇರುತ್ತವೆ. ಹಾಲು ಒಂದೇ ಆದರೂ ದನಗಳು ಅನೇಕ ಇವೆ. ಚಿನ್ನ ಒಂದೇ ಆದರೂ ಆಭರಣಗಳು ಅನೇಕ ಇದೆ. ಹಾಗೆಯೇ ದೇವರು ಒಬ್ಬನೇ ಆದರೂ ಅದರ ದೇಹಗಳು, ಹೆಸರುಗಳು ಅನೇಕ ಇರುತ್ತೆ. ಅದಕ್ಕೆ ಹೇಳ್ತಾರೆ, ಮೃತ್ಪಿಂಡಮೇಕಂ ಬಹುಭಾಂಡ ರೂಪಂ, ಗೋಕ್ಷೀರಮೇಕಂ ಬಹುಧೇನು ಜಾತಂ, ಸುವರ್ಣಮೇಕಂ ಬಹುಭೂಷಣಾನಿ, ಏಕಂ ಪರಮಾತ್ಮ ಬಹುದೇಹವರ್ತಿ. ಎಷ್ಟು ಚೆನ್ನಾಗಿದೆಯಲ್ವಾ? ವಿವಿಧತೆ ಇದ್ದರೂ ಕೊನೆಗೆ ದೇವರು ಒಬ್ಬನೇ, ನಾಮ ಮಾತ್ರ ಹಲವು.